ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Arjun Abhinaya Ranga ಕ್ಕೆ ಸ್ವಾಗತ. ಸ್ನೇಹಿತರೆ, ನಾವೀಗ ಹೋಗ್ತಾ ಇರೋದು ವಾಣಿ ವಿಲಾಸ ಜಲಾಶಯಕ್ಕೆ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮುಂದೆ ಈ ವಿಡಿಯೋವನ್ನು ನೋಡಿ. chitradurga ದ Hiriyur ತಾಲೂಕಿನ Vanivilasasagara ಜಲಾಶಯ ಭರ್ತಿಯಾಗಿ ಎರಡನೇ ಬಾರಿ ಕೋಡಿ ಬೀಳುವ ಹಂತಕ್ಕೆ ತಲುಪಿದೆ. ನೀರಿನ ಮಟ್ಟ ಈಗಾಗಲೇ ನೂರ ಮೂವತ್ತು ಅಡಿಗಳಷ್ಟು ತಲುಪಿದ್ದು, ಕೋಡಿ ಬೀಳಲು ಕೇವಲ ಇನ್ನೂ ಅರ್ಧ ಅಡಿ ಮಾತ್ರ ಬಾಕಿ ಇದೆ. ಮಧ್ಯ ಕರ್ನಾಟಕದ ಜಲಪಾತ್ರೆ ಎಂದು ಕರೆಸಿಕೊಳ್ಳುವ chitradurga ಜಿಲ್ಲೆಯ Hiriyur ತಾಲೂಕಿನ Vanivilasasagara ಜಲಾಶಯದ ನೀರಿನ ಮಟ್ಟ ಈಗ ನೂರ ಮೂವತ್ತು ಅಡಿ ತಲುಪಿದೆ. ಗುರುವಾರ ಜಲಾಶಯಕ್ಕೆ ಒಂದೇ ದಿನ ಏಳು ಸಾವಿರದ ಏಳ್ನೂರ ನಲವತ್ತೊಂದು ಸಾವಿರ ಕ್ಯೂಸೆಕ್ ಒಳಹರಿವು ನೀರು ಸಂಗ್ರಹವಾಗಿತ್ತು. ಆದರೆ ನಿನ್ನೆ ನಾಲ್ಕು ಸಾವಿರದ ಎಂಟುನೂರ ಐವತ್ತೆರಡು ಕ್ಯೂಸೆಕ್ ಪ್ರಮಾಣದಲ್ಲಿ ನೀರು ಹರಿದು ಬರುತ್ತಿರುವುದರಿಂದ ಪ್ರಸ್ತುತ ಜಲಾಶಯದ ನೀರಿನ ಮಟ್ಟ ನೂರ ಮೂವತ್ತು ಅಡಿ ತಲುಪಿದ್ದು, ಡ್ಯಾಂ ಮತ್ತೊಮ್ಮೆ ಎರಡನೇ ಬಾರಿ ಕೋಡಿ ಬೀಳಲು ಕೇವಲ ಅರ್ಧ ಅಡಿ ಮಾತ್ರ ಬಾಕಿ ಇದೆ. ಕಳೆದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಡ್ಯಾಂ ಎರಡನೇ ಬಾರಿ ಕೋಡಿ ಬಿದ್ದಿತ್ತು. ಇದೀಗ ಮತ್ತೆ ಕೋಡಿ ಬೀಳಲು ಕ್ಷಣಗಣನೆ ಆರಂಭವಾಗಿದೆ. ಜಲಾಶಯದ ಒಟ್ಟು ನೂರ ಮೂವತ್ತ ಅಡಿ ಎತ್ತರ ಹೊಂದಿದ್ದು, ನೂರ ಮೂವತ್ತು ಅಡಿಗೆ ಡ್ಯಾಂ ಕೋಡಿ ಬೀಳುತ್ತದೆ. ಒಟ್ಟು ಜಲಾಶಯ ಮೂವತ್ತು ಟಿ ಎಂ ಸಿ ನೀರಿನ ಸಾಮರ್ಥ್ಯ ಹೊಂದಿದೆ. ಕಳೆದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಂಬತ್ತೊಂಬತ್ತು ವರ್ಷಗಳ ಬಳಿಕ ಡ್ಯಾಂ ಕೋಡಿ ಬಿದ್ದಿತ್ತು. ಹಿಂದಿನ ವರ್ಷದಲ್ಲಿ ಹೇಳಿಕೊಳ್ಳುವಂತಹ ಮಟ್ಟದಲ್ಲಿ ನೀರು ಬಂದಿರಲಿಲ್ಲ. ಇದೀಗ ಈ ವರ್ಷದಲ್ಲಿ ಜಲಾಶಯಕ್ಕೆ ಭದ್ರಾ ನೀರು ಸೇರಿದಂತೆ ಮಳೆ ನೀರು ಹರಿದು ಬರುತ್ತಿದೆ. ಮತ್ತೊಂದು ಕಡೆ ಎತ್ತಿನಹೊಳೆ ಯೋಜನೆಯಿಂದ ವಿ ವಿ ಸಾಗರ ಡ್ಯಾಂಗೆ ಬರಬೇಕಾಗಿದ್ದ ನೀರು ಬರುತ್ತಿಲ್ಲ. ಜಲಾಶಯ ಒಟ್ಟು ನೂರ ಮೂವತ್ತೈದು ಅಡಿ ಎತ್ತರ ಹೊಂದಿದ್ದು, ನೂರ ಮೂವತ್ತು ಅಡಿ ಡ್ಯಾಂ ಕೋಡಿ ಬೀಳುತ್ತದೆ. ಡ್ಯಾಂಗೆ ಮೂವತ್ತು ಟಿ ಎಂ ಸಿ ನೀರಿನ ಸಾಮರ್ಥ್ಯ ಹೆಚ್ಚಾಗಿದೆ. ತಾಲೂಕಿನಲ್ಲಿ ನೀರಿನ ಅಭಾವ ಸೃಷ್ಟಿಯಾಗಿದ್ದರಿಂದ ಈ ಭಾಗದ ಅಚ್ಚುಕಟ್ಟು ಪ್ರದೇಶದ ರೈತರಿಗೆ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ಏಳರಲ್ಲಿ ವೇದಾವತಿ ನದಿಗೆ ಅಡ್ಡಲಾಗಿ ವಿ ವಿ ಸಾಗರ ಡ್ಯಾಮನ್ನು ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಕಟ್ಟಿಸಿದರು.
ರಾಜ್ಯದ ಬಹುತೇಕ ಜಲಾಶಯಗಳು ಮುಂಗಾರು ಹಂಗಾಮಿನಲ್ಲಿ ತುಂಬಿರುವುದು ವಾಡಿಕೆ ಇದೆ. ಆದರೆ Vanivilasasagara ಜಲಾಶಯದ ನೀರಿನ ಒಳಹರಿವು ಗಮನಿಸಿದಾಗ ಹಿಂಗಾರು ಮಳೆಗೆ ಅತಿ ಹೆಚ್ಚು ನೀರು ಸಂಗ್ರಹಣೆಯಾಗುತ್ತಿರುವುದು ವಿಶೇಷವಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಬಾಬಾಬುಡನ್ಗಿರಿ ಕಂದಕದಲ್ಲಿ ಜನಿಸುವ ವೇದಾ ನದಿ ಕಡೂರಿನ ಬಳಿ ಅವತಿ ಎಂಬ ನದಿಯನ್ನು ಸೇರಿ ಮುಂದೆ ವೇದಾವತಿ ನದಿಯಾಗಿ ಹರಿಯುತ್ತದೆ. Hiriyur ತಾಲೂಕಿನ ವಾಣಿವಿಲಾಸದ ಬಳಿ ಎರಡು ಗುಡ್ಡಗಳ ಮಧ್ಯೆ ನಿರ್ಮಿಸಿರುವ ಜಲಾಶಯವೇ Marikanive ಅಣೆಕಟ್ಟು. ಇನ್ನು Vanivilasasagara ಅಣೆಕಟ್ಟನ್ನು ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಮೈಸೂರು ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಾಯಿ ಕೆಂಪರಾಜಮ್ಮಣಿ ಆದೇಶದ ಮೇರೆಗೆ ತಾರಾಚಂದ್ ದಲಾಲ್ ಎಂಬ ಇಂಜಿನಿಯರ್ ನೇತೃತ್ವದಲ್ಲಿ ಈ ತಂಡ ನಿರ್ಮಾಣವಾದಂತಹ ಕಾಮಗಾರಿ ಆರಂಭಿಸಿತ್ತು. ಹೊಳಲ್ಕೆರೆ, ಹೊಸದುರ್ಗ ಭಾಗಗಳಲ್ಲಿ ಸಾವಿರಾರು ಅಡಿಗಳಷ್ಟು ಬೋರ್ವೆಲ್ ಕೊರೆಸಿದರೂ ನೀರು ಸಿಗುತ್ತಿರಲಿಲ್ಲ. ಇದೀಗ ಜಲಾಶಯದಲ್ಲಿ ನೀರಿನ ಮಟ್ಟ ಹಿನ್ನೆಲೆಯಲ್ಲಿ ಸುತ್ತಮುತ್ತಲಿನ ರೈತರಿಗೆ ಅನುಕೂಲವಾಗುತ್ತಿದೆ. ಮತ್ತೊಂದೆಡೆ ಬೋರ್ವೆಲ್ ಅಂತರ್ಜಲ ಮಟ್ಟ ಹೆಚ್ಚಿಸಿದೆ. ನೋಡಿ ಸ್ನೇಹಿತರೆ, ಇನ್ನು ಅರ್ಧ ಅಡಿ ಮಾತ್ರ ಬಾಕಿ ಇದೆ, ಕೋಡಿ ಮತ್ತೊಮ್ಮೆ ಬೀಳುತ್ತದೆ.